ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ತನ್ನಿಮಿತ್ತ ನಾನು ಶ್ರೀರಾಮಚಂದ್ರನ ಒಂದು ಭಜನೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಳು ರಾಮನಾಡಿದ. ತಾಯ ಕರೆದು ಕೈ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ. ತಾಯ ಕರೆದು ಕೈ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ. ಚಿನ್ನಿ ಕೋಲು ಚೆಂಡು ಬುಗುರಿ ಎಲ್ಲವ ಬೇಡ ಬೇಡ ಎಂದು ಬೀಸಾಡಿದ. ಚಿನ್ನಿ ಕೋಲು ಚೆಂಡು ಬುಗುರಿ ಎಲ್ಲವ ಬೇಡ ಬೇಡ ಎಂದು ಬೀಸಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಳು ರಾಮನಾಡಿದ. ಕಂದ ಬಾಯೆಂದು ತಾಯಿ ಕರೆದಳು, ತಾಯಿ ಕೌಸಲ್ಯ ಕಳವಳಗೊಂಡಳು. ಕಂದ ಬಾಯೆಂದು ತಾಯಿ ಕರೆದಳು, ತಾಯಿ ಕೌಸಲ್ಯ ಕಳವಳಗೊಂಡಳು. ಕಂದ ಅಂಜಿದನೆಂದುಕೊಂಡಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು. ಕಂದ ಅಂಜಿದನೆಂದುಕೊಂಡಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಳು ರಾಮನಾಡಿದ. ಅಳುವ ಧ್ವನಿಯ ಕೇಳಿ ರಾಜನು ಮಂತ್ರಿ ಸಹಿತಲೇ ಧಾವಿಸಿ ಬಂದನು. ಅಳುವ ಧ್ವನಿಯ ಕೇಳಿ ರಾಜನು ಮಂತ್ರಿ ಸಹಿತಲೇ ಧಾವಿಸಿ ಬಂದನು. ನಿಲುವುಗನ್ನಡಿ ತಂದಿರಿಸಿದ, ಅಲ್ಲಿ ರಾಮಗೆ ಚಂದ್ರನ ತೋರಿದ. ನಿಲುವುಗನ್ನಡಿ ತಂದಿರಿಸಿದ, ಅಲ್ಲಿ ರಾಮಗೆ ಚಂದ್ರನ ತೋರಿದ.
ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಳು ರಾಮನಾಡಿದ. ಈ ಚಂದ್ರ ಮಧುಕೇಶ ನೋಡಿದ, ಚಂದ್ರ ಸಿಕ್ಕನೆಂದು ಕುಣಿದಾಡಿದ. ಈ ಚಂದ್ರ ಮಧುಕೇಶ ನೋಡಿದ, ಚಂದ್ರ ಸಿಕ್ಕನೆಂದು ಕುಣಿದಾಡಿದ. ಈ ಸಂಭ್ರಮಾದಿಕೇಶವ ನೋಡಿದ, ರಘುವಂಶವನ್ನೇ ಕೊಂಡಾಡಿದ. ಈ ಸಂಭ್ರಮಾದಿಕೇಶವ ನೋಡಿದ, ರಘುವಂಶವನ್ನೇ ಕೊಂಡಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ.